ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಸಾಯಂಕಾಲ ಟೈಮು. ಸಾಯಂಕಾಲ ನಾನು ನಮ್ಮ ಮನೆ ಕಟ್ತಾ ಇದ್ವಲ್ಲ, ಅಲ್ಲಿ ಹೋಗಿದ್ದೆ. ಯಾಕಂದರೆ ಅಲ್ಲಿ ಇವಾಗ ರೂಮ್ಸಿಂದು ಗೋಡೆಗಳನ್ನ ಎಬ್ಬಿಸ್ತಾರಲ್ಲ, ಆ ರೂಮ್ಸು ಎಲ್ಲೆಲ್ಲಿ ಬರುತ್ತೆ, ಎಷ್ಟೆಷ್ಟು ಬರುತ್ತೆ, ಏನೇನು ರೂಮ್ಸು ಅಂತೇಳಿ ಇವಾಗ ಮೆಜರ್ಮೆಂಟ್ ಹಾಕ್ಕೊಂಡು ಆ್ಯಸ್ ಪರ್ ಪ್ಲ್ಯಾನಿಂಗ್ ಏನಿದೆ ಅದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ನಮ್ಮದು ಮನೆ ಬರೋದಿಲ್ಲೇ, ಕೆಳಗಡೆ ಬರೋಲ್ಲ. ನಾನು ಕೆಳಗಡೆ ಮನೆ ಮಾಡಿಸಲ್ಲ. ಮುಂದೆ ನೋಡೋಣ ಅದೇನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಅಲ್ಲಿ ಇಲ್ಲ. ಇಲ್ಲೇ ಮೇಲೇ ನಾನು ಇಲ್ಲಿ ಡುಪ್ಲೆಕ್ಸ್ ಮನೆ ಕಟ್ತಾ ಇರೋದು. ಹಾಗಾಗಿ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿತ್ತಲ್ಲ, ಇಲ್ಲ ಒಂದು ಸ್ವಲ್ಪ ಬಂದ್ವಿ. ನನಗೆ ಮತ್ತೆ ಊರಿಗೆ ಹೋಗೋದಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಸ್ಪೆಂಡ್ ಟೈಮನ್ನು ನಾನು ಇಲ್ಲೇ ಸ್ಪೆಂಡ್ ಮಾಡಿದೆ ಅವತ್ತು ಸಾಯಂಕಾಲವರೆಗೂ. ಜಾಸ್ತಿ ಕೆಲಸ ಏನೂ ನಂದು ಆಗಿರಲಿಲ್ಲ. ಇದಾದಮೇಲೆ ನಾನು ನೆಕ್ಸ್ಟ್ ಡೇನೇ ಊರಿಗೆ ಹೋಗ್ಬೇಕಂತ 2-3 ದಿವಸದಿಂದ ಪ್ಲ್ಯಾನ್ ಇತ್ತು. ಇದೇ ದಿನಕ್ಕೆ ವೇಟ್ ಮಾಡತ್ತಿದ್ದೆ, ಇದು ಸ್ವಲ್ಪ ಸ್ಟಾರ್ಟ್ ಆಗಲಿ ಅಂಥೇಳಿ. ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಪೆಂಡಿಂಗಲ್ಲೇ ಇತ್ತು. ಆದರೂ ಪರವಾಗಿಲ್ಲ, ಇವಾಗ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಇದಾದಮೇಲೆ ನಾನು ಮನೆಗೆ ಹೋಗಿ ಬೆಳಗ್ಗೆ 4 ಗಂಟೆಗೆಲ್ಲ ಊರಿಗೆ ಹೋಗ್ಬೇಕಂತೇಳಿ ರೆಡಿ ಆಗ್ಲಿಕ್ಕತ್ತಿದ್ದೆ. ಫುಲ್ ಅಡೆದುಡಿಯಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದೇಳೋಕ್ಕೆ ನಮ್ಗೆ 4:30 ಆಗ್ಬಿಡ್ತು. 4:20ಕ್ಕೆ ಎದ್ದೆ, ಮತ್ತು ರೆಡಿಯಾಗಿ 5 ಗಂಟೆಗೆಲ್ಲ ಬಿಟ್ವಿ ನಾವು. ಸೊ 1 ಅವರ್ ಡಿಲೇ ಆಯಿತು. ಇಷ್ಟು ಈ ಒಂದು ವಿಡಿಯೋದ ವಿವರಣೆ ಆಗಿತ್ತು. ಸೊ ಜಸ್ಟ್ ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ ಎಲ್ಲೆಲ್ಲಿ ಏನೇನು ಮಾಡ್ತಿದ್ದಾರೆ ಅಂಥೇಳಿ. ಅದಾದಮೇಲೆ ನೋಡಿರಿ, ಬೆಳಗ್ಗೆ 5 ಗಂಟೆಗೆ ನಾನು ಟ್ರಾವೆಲ್ ಮಾಡ್ತಾ ಹೋದ್ವಿ, ಬಸ್ಸಲ್ಲೇ ಹೋದ್ವಿ. ನಾನು ನನ್ನ ಮಗಳಿಬ್ಬರೇ ಹೋದ್ವಿ. ಯಾಕೆ ಇಷ್ಟು ಅರ್ಜೆಂಟಲ್ಲಿ ನಾನು ಹೋದೆ ಅನ್ನೋದನ್ನು ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ವಿಡಿಯೋಲ್ಲಿ ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ಶೇರ್ ಮಾಡ್ತೀನಿ ನಾನು. ಸೊ ಬೆಳಗ್ಗೆ ಇತ್ತು, ಫುಲ್ಲು ಕೋಲ್ಡ್ ಇತ್ತು, ಮಳೆ ಎಲ್ಲ ಬರ್ತಿತ್ತು. ಸೊ ನೋಡಿರಿ, ಈಗ ಲೈಟಾಗಿ ಬೆಳಕಾಗ್ತಾಯಿದೆ. ನಾವು ಹೋಗಿ ರೀಚ್ ಆಗಿದ್ದು ಬೆಳಗ್ಗೆ 9 ಗಂಟೆಗೆ. ಸೊ ಕೊರೋನಾ ಎಲ್ಲ ಬರ್ತಾಯಿದೆ, ಹಾಗಾಗಿ ಸೇಫಾಗಿ ಓಡಾಡಬೇಕು ಇನ್ನು ಮುಂದೆ, ಯಾಕೆಂದರೆ ಮಳೆಗಾಲ ಬೇರೆ ಇರೋದ್ರಿಂದ. ಇದನ್ನು ನೋಡ್ರಿ, ಆಲ್ರೆಡಿ ಎಷ್ಟು ಸ್ಪ್ರೆಡ್ ಆಗಿದೆ ಅಂತೇಳಿ ಯಾವ್ಯಾವ ಇದರಲ್ಲಿ ಸ್ಟೇಟ್ಸಲ್ಲಿ ಅಂತ ತೋರಿಸ್ತಾಯಿದ್ರು. ಫ್ರೆಂಡ್ಸ್, ಬೆಳಗ್ಗೆ 9 ಗಂಟೆಗೆ ರೀಚ್ ಆಗಿವಿ. ಇವಾಗ ಟೈಮು 11 ಗಂಟೆ ಮೇಲೆ ಟೈಮ್ ಕಾಣಿಸುತ್ತಾ 11. ಸೊ ಇವಾಗ 11 ಗಂಟೆ. ನಾನು ಎಷ್ಟು ಪ್ಯೂರ್ ಆಗತ್ತೆ ನೋಡ್ಬೋದು ನೀವು. ಹೊರಗೆಲ್ಲ ಮೋಡ ಇದೆ, ಹೊರಗೆಲ್ಲ ಮೋಡ ಇದೆ, ಫುಲ್ಲು ಬೇವ್ರು ಬೇವ್ರು ನೋಡ್ರಿ, ನೀರು ಹೆಂಗೆ ಹಿಡಿತಾವ. ಡೈಲಿ ವರ್ಕೌಟ್ ಮಾಡೋದು ಬೇಡ, ಎಕ್ಸಸೈಸ್ ಮಾಡೋದು ಬೇಡ, ಏನು ಬೇಡ. ನೀವು ಈ ಥರ ಮನೆಯಿಂದ ಇವಾಗ ನಾನು ಮನೆಗೆ ಬಂದಮೇಲೆ ಫುಲ್ ಮನೆಯೆಲ್ಲ ನೋಡ್ರಿ ಈ ಥರ ತೋರಿಸ್ಲಾ, ಎಲ್ಲ ಮನೆ ಕಸ ಗುಡಿಸಿ, ಮಮ್ಮಿ ಒಬ್ಬರೇ ಆಗ್ತಾರಲ್ಲ ಅಂಥೇಳಿ ಎಲ್ಲ ಬಂದು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಇದೇ ಹೆವಿ ವರ್ಕೌಟ್ ಆಗುತ್ತೆ. ಇದೇ ಹೆವಿ ವರ್ಕೌಟ್. ಅಲ್ಲಿ ಆ ಕಿಚನ್ ಇದೆ, ಆ ಕಡೆ ಒಳಗಡೆ 2 ಬೆಡ್ರೂಮ್ ಅದಾವೆ. ಇಷ್ಟೆಲ್ಲ ಮಾಡೋಷ್ಟಿಗೆ ನೋಡಿರಿ ಬೇವರು ಎಷ್ಟು ಇದಾಗ ಬೇವರು ಬೇವರು ಆಗೋದೆ ನಾನು.
ವರ್ಕೌಟ್ ಮಾಡೋದೇ ಬೇಡ. ನೀವು ಈ ಥರ ಮನೆಯಲ್ಲೇ ಇರೋಂಥ ಕೆಲಸಗಳನ್ನೇ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊತ ಹೋದ್ರಿ ಅಂತಂದರೆ ನಿಮ್ಮದು ವೇಟ್ ತಾನೇ ಲಾಸ್ ಆಗುತ್ತೆ. ನಾವು ಮನೆ ಕೆಲಸದವ್ರಿಗೆ ಬೇರೆಯವ್ರಿಗೆ ಹಚ್ಚಿ ನಾವು ವರ್ಕೌಟ್ ಮಾಡೋಕ್ಕೆ ಎಕ್ಸ್ಟ್ರಾ ಟೈಮ್ ಕೊಡೋದೇನು ನೆಸಸರಿ ಇಲ್ಲ. ಯಾಕಂದರೆ ಇವತ್ತು ನಾಳೆ ಎಲ್ಲದಕ್ಕೂ ಮನೆ ಒರ್ಸೋಕ್ಕೂ ನಮ್ಗೆ ಮಾಪ್ ಇದೆ, ಬಟ್ಟೆ ಒಗೆಯೋಕೆ ಮಷಿನ್ ಅದೇ, ಬಾಂಡೆ ತೊಳೆಯೋಕೆ ಮಷಿನ್ ಅದೇ, ಹಂಗಂಥೇಳಿ ಎಲ್ಲ ವರ್ಕೌಟ್ ಮಾಡೋಕ್ಕೆ ಜಾಸ್ತಿ ಒತ್ತು ಕೊಡಕತ್ತೀರಿ. ಅದರಲ್ಲಿ ಒಂದು ದಿವಸ ಅರ್ಜೆಂಟ್ ಇದ್ದಾಗ ಹಾಕ್ಕೊಂಡು ಬಾಕಿ ದಿನ ನಮ್ಮ ಕೆಲಸ ನಾವು ಮಾಡ್ಕೊತ ಹೋದ್ವಿ ಅಂತಂದರೆ ವರ್ಕೌಟ್ ಇರ್ಲಾರ್ದನ ಏನಂತಾರೆ ಮನೆ ಕೆಲಸ ಮಾಡಿಕೊಂಡು ಚೆಂದಾಗಿ ಉಣ್ಕೊಂಡು ವೆಯ್ಟ್ ಲಾಸ್ ಮಾಡ್ಬೋದು ಆರಾಮ್ಸೆ. ಯಾಕಂದರೆ ನಂದು ವೇಟ್ ಚೆಕ್ ಮಾಡಿ ತೋರಿಸ್ಲೆ ಎಷ್ಟದ ಅಂಥೇಳಿ. ಇಲ್ಲ, ಅದೊಂದು ಅಡ್ವಾಂಟೇಜ್ ತೋರಿಸ್ ನೋಡಿರಿ. 58 ಇತ್ತು, 56 ಆಗೈತೆ. ನಾನು ಇಷ್ಟಾಗೆ ಇರ್ತೀನಿ, 50ರಿಂದ 55, 56. ಇದ್ರಕ್ಕಿಂತ ಜಾಸ್ತಿ ಹೋಯಿತು ಅಂದರೆ ನಾನು ಊಟದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತೀನಿ. ಸೊ ಇದು ಒಂದು ಸೀಕ್ರೆಟ್, ನಾನು ಊಟದಾಗ ಕಂಟ್ರೋಲ್ ಮಾಡ್ಕೊತೀನಿ, ಇಲ್ಲ ಉಪವಾಸ ಜಾಸ್ತಿ ಮಾಡ್ತೀನಿ, ಸ್ವಲ್ಪ ಹೆವಿ ಡ್ರಿಂಕ್ಸ್ ಲಿಕ್ವಿಡ್ ಐಟಮ್ಸನ್ನ ತೊಗೊತೀನಿ. ಹಿಂಗೆ ನಂದು ರುಟೀನ್ನ ಸ್ವಲ್ಪ ಚೇಂಜ್ ಮಾಡ್ಕೊತಿರ್ತೀನಿ. ಇವಾಗ ದೋಸೆ ಮಾಡ್ಯಾರ, ದೋಸೆ ತಿನ್ನಮಂತ. ಯಾಕಂದರೆ ಬಂದಿದ್ದು ಲೇಟ್ ಇತ್ತಲ್ಲ, ಬಂದು ಅರ್ಧ ತಾಸು ಒಂದು ತಾಸು ಸುಮ್ಮನೆ ಹರಟೆ ಹೊಡ್ಕೊತ ಕೂತಿದ್ವಿ. ಸೊ ಇವಾಗ ಟಿಫನ್ ಮಾಡೋಣ ಅಂತ. ಆಮೇಲೆ ಇವತ್ತು ನಾನು ಯಾಕೆ ಬಂದೆ ಅಂತ ಹೇಳಿ ವಿಡಿಯೋ ಕೊನೆವರೆಗೂ ನೋಡಿರಿ, ನಿಮಗೆ ಸರ್ಪ್ರೈಸ್ ಇವತ್ತು ನಾನು ಯಾವ್ದಕ್ಕೆ ಬಂದೆ ಅಂತ ಹೇಳ್ತೀನಿ. ದಿಢೀರಂತ ಬೆಳಗ್ಗೆ ಬೆಳಗ್ಗೆ 4:30ಗೆ ಎದ್ದು 5 ಗಂಟೆ ಬಸ್ಸಿಗೆ ಹತ್ಕೊಂಡು ಓಡಿ ಬಂದೀವಿ ನಾವು.
ಯಾರಿಗೆ? ಬೆಣ್ಣೂರ ಊರಿಗೆ ಹೋಗಿ ಮಾಡ್ಕೋಬೇಕಾ?
ಲಾವಾ ಕೇಕ್ ಹೇಳಿ ನೀನು?
ಸುಟ್ಟಿರ್ತಾನ ಒಳಗೆ.
ಲಾವಾ ಕೇಕ್ ಬೇಕಂತ ಹೇಳಿದಿ.
ಏನಪ್ಪ, ರೊಟ್ಟಿ ನೋಡಂಗಿಲ್ಲ ಆಕೆ. ರೊಟ್ಟಿ ನೀವೇ ರೊಟ್ಟಿ ಮಾಡಲ್ಲ ಅಂದ್ರೆ ಆಕೆ ರೊಟ್ಟಿ ಮಾಡಕ್ಕೆ ರೊಟ್ಟಿ ನೀವು ಮಾಡಲ್ಲ, ನೀನು ಹಾಕಲ್ಲ, ಆಕಿ ಹಾಕಲ್ಲ.
ಇದ್ರಾಗ ಏನಂತ ನೋಡು,
ಆಕಿ ನೀವು ರೊಟ್ಟಿ ನೋಡಲ್ಲ.
ನೀವು ರೊಟ್ಟಿ ಮಾಡ್ತಂದ್ರೆ ಕಿಸ್ನ ಸುಮ್ಮನೆ ನಂಗೆ ಏನು ಹಸುವಾಗಿರ್ತದೆ, ನಾ ತಿಂತೀನಿ ಅದು ಅಟ್ಟೆ.
ಬ್ರೆಡ್ ಅದ, ಗಾರ್ಲಿಕ್ ಬ್ರೆಡ್ ಅದ ಬಿಡು. ನಾವು ಬಂದೀವಿ ಅಂತ ಹೇಳಿ ನಮ್ಮ ತಮ್ಮಗೆ ಹೇಳಿದ್ದೆ, ಪಿಜ್ಜಾ ತಿಂದಿಲ್ಲ ಭಾಳ ದಿವಸ ಆಯ್ತು ಅಂತೇಳಿ. ಅದಕ್ಕೆ ಅವನು ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡಿದ್ದ. ಒಂದು ಹೇಳಿದರೆ ಒಂದು 4-5 ಹಂಗೆ ಆರ್ಡ್ರ್ ಮಾಡಿಬಿಟ್ಟಾನೆ. ಹೆವಿ ಆಗುತ್ತೆ ಇವಾಗ, ಯಾಕಂದ್ರೆ ನಾವು ಇವಾಗ ಅಷ್ಟೇ ದೋಸೆ ತಿನ್ಕೊಂಡು ನಾಷ್ಟ ಮಾಡಿದ್ವಿ. ಸೊ ಲೇಟ್ ಆಯಿತು. ನಾನು ಲೇಟ್ ಮಾಡಿ ತರಿಸು ಅಂತಂದ್ರೆ ಅವ್ನು ಹೀಗೆ ತರಿಸಿದಾನ, ಬೇಕಂದ್ರೆ ಅವನೇ ಆಮೇಲೆ ಬಿಸಿ ಮಾಡ್ಕೊಂಡು ತಿನ್ರಿ ಅಂತಾನೆ. ಅದಕ್ಕೆ ಬೇಡ, ಇವಾಗ ಒಂದೊಂದು ಪೀಸ್ ತಿಂದು ಆಮೇಲೆ ಬಿಸಿ ಮಾಡ್ಕೊಂಡು ತಿಂದ್ರಾಯ್ತು. ಇಲ್ಲಿ ಮಧ್ಯಾಹ್ನದ ಇವತ್ತು ಊಟ ಇಲ್ಲ, ಬರೀ ಇದನ್ನೇ ತಿನ್ಕೊಂಡಿದ್ವಿ ನಾವು. ಸೊ ಇದಾದಮೇಲೆ ನಮ್ಗೆ ಸಾಯಂಕಾಲ ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತು, ಯಾಕಂದರೆ ಮತ್ತೆ ನಂಗೆ ನಾಳೆನೇ ನಾಡ್ದು ರಿಟರ್ನ್ ಆಗೋದೈತೆ, ಹಾಗಾಗಿ. ಸೊ ಇದು ಎಲ್ಲ ಒಂದೊಂದೇ ತೆಗೆಸಿ, ಪಿಜ್ಜಾ ಒಂದು ವೆಜ್ ಇತ್ತು, ಒಂದು ನಾನ್ ವೆಜ್ ಇತ್ತು. ಸೊ ನಾನು ತಿನ್ನೋದು ವೆಜ್ ಪಿಜ್ಜಾ.
ಸೊ ಇದರಲ್ಲಿ ಆರ್ಗ್ಯಾನೋಸ್ ಎಲ್ಲ ಹಾಕ್ದೇ ಒಂದು ಪೀಸು ಹಾಕ್ಕೊಂಡು ಒಂದು ಪೀಸ್ ನಾನು ಹಿಂಗೆ ತಿಂತೀನಿ ಯಾವಾಗೂ. ಚೆನ್ನಾಗಿತ್ತು. ಇದು ಎಲ್ಲಿಂದ ಬಂದದ? ಡಾಮಿನೋಸ್ದು ಪಿಜ್ಜಾ ಆಟೋ ಗೊತ್ತಿಲ್ಲ. ಚೆನ್ನಾಗಿತ್ತು ಪಿಜ್ಜಾ ಮಾತ್ರ ಚೆನ್ನಾಗಿತ್ತು. ಬ್ರೆಡ್ಡು ಚೆನ್ನಾಗಿತ್ತು, ಕೆಳಗಡೆದು ಸ್ಪಾಂಜಿ ಆಗಿತ್ತು. ಆಮೇಲೆ ವೆಜಿಟೇಬಲ್ ಈ ಥರ ಇರೋದ್ರಿಂದ ಚಿಲ್ಲಿ ಫ್ಲೇಕ್ಸ್ ಹಾಕಲ್ಲ ನಾನು. ನೋಡಿರಿ, ಇಟಾಲಿಯನ್ ಸೀಸ್ಲಿಂಗ್ಸ್ ಇದನ್ನೇ ನಂಗೆ ಜಾಸ್ತಿ ಇಷ್ಟ ಆಗೋದು. ಮಿಕ್ಸ್ ಇರುತ್ತೆ ಇದರಲ್ಲೆಲ್ಲ, ಆರಿಗಾನೋ, ಮಿಕ್ಸ್ ಹರ್ಬ್ಸು, ಪಿಜ್ಜಾ ಮಿಕ್ಸ್ ಅಂತ ಬಂದ್ಬಿಡ್ತು ಒಂದು. ಸೊ ಅದೇ ಚೆನ್ನಾಗಿರುತ್ತೆ. ಸೊ ಇದು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಏನೂ ಆಗಲ್ಲ, ಬಟ್ ಸ್ವಲ್ಪ ಏನೋ ಉಪ್ಪು ಉಪ್ಪು ಅನ್ಸುತ್ತೆ, ಸೊ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ತಿನ್ಬೇಕು ಆ್ಯಕ್ಚುಲಿ, ಇದು ನಂಗೆ ಹಾಗೆ ಇಷ್ಟ. ಇದು ಪಿಜ್ಜಾ, ನಾವು ಪಿಜ್ಜಾ ಪಾರ್ಟಿ ಮಾಡಿದ್ವಿ ಮಧ್ಯಾಹ್ನ ಎಲ್ಲರೂ ಕೂತು. ಇಲ್ಲಿ ನೋಡಿರಿ ನನ್ನ ಮಗಳು ತೋರಿಸ್ತೀನಿ ಲಾವಾ ಕೇಕ್. ಅವಳಿಗೆ ಲಾವಾ ಕೇಕ್ ಬೇಕಂತ ಹೇಳಿದ್ಲು, ಲಾವಾ ಕೇಕ್ ಆರ್ಡ್ರ್ ಮಾಡಿದ್ದೆ ಒಂದು. ಸೊ ಅಲ್ಲಿಂದ ನಾವು ಸಾಯಂಕಾಲ ಸ್ವಲ್ಪ ಹೊತ್ತು ಇದೆಲ್ಲ ತಿಂದು ರೆಸ್ಟ್ ಮಾಡಿ ಸಾಯಂಕಾಲ ಹೊರಗೆ ಹೋದ್ವಿ. ಅವತ್ತು ಫುಲ್ಲು ಮಳೆ, ಮಳೆ ಅಂದರೆ ಮಳೆ. ಸೊ ಮಳೆ ಜಾಸ್ತಿ ಇರೋದ್ರಿಂದ ಜಾಸ್ತಿ ಓಡಾಡೋಕ್ಕಾಗಿಲ್ಲ. ಬಟ್ ಏನು ಕೆಲಸ ಇತ್ತು ಅದನ್ನು ಆಲ್ಮೋಸ್ಟ್ ಮುಗಿಸ್ಕೊಂಡೇ ಬಂದೆ ನಾನು. ಜಾಸ್ತಿ ಹೊರಗೂ ಹೋಗಿದ್ವಿ ನಾವು. ನಾನು ಒಟ್ಟು ಮನೆಗೆ ಇರಲಿಲ್ಲ, ಹೀಗೆ ಜಾಸ್ತಿ ಹೊರಗೇ ಹೋಗಿದ್ದು ಜಾಸ್ತಿ ಇತ್ತು. ಮಳೆ ಬರಕತ್ತದ ಅಂತೇಳಿ ನಮ್ಮ ತಮ್ಮನೇ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದ. ಸೊ ಇದು ಗುಲ್ಬರ್ಗ ಮಾರ್ಕೆಟ್ ರೋಡು, ಮಾರ್ಕೆಟಿಗೆ ಹೊಂಟಿದ್ವಿ ನಾವು. ಇಲ್ಲಿ ನೋಡಿರಿ ಫುಲ್ಲು ಮಳೆ ಇದೆ, ಫುಲ್ಲು ಮಳೆ. ಈಗ ಜಸ್ಟ್ ಮಳೆ ನಿಂತೈತೆ, ಹೊರಗೆ ಬಂದ್ವಿ. ಮತ್ತೆ ಬರ್ಬೇಕಾದ್ರೆ ಮತ್ತೆ ಫುಲ್ಲು ಮಳೆ ಇತ್ತು. ಅಲ್ಲೇ ಒಂದು ಸ್ವಲ್ಪ ವಾಚ್ ನೋಡೋಣ ಅಂತೇಳಿ ಒಂದೆರಡು ವಾಚ್ ನೋಡೋಕೆ ಹೋಗಿದ್ದೆ ನಾನು. ಒಂದು ವಾಚ್ ತೊಗೊಂಡೆ, ನಿಮಗೆ ತೋರಿಸ್ತೀನಿ ನಾನು. ಲಾಸ್ಟ್ ನಾವು ಹುಬ್ಳಿಗೆ ಹೋದಾಗ ನಮ್ಮ ಮನೆಯವರಲ್ಲಿ ನನಗೊಂದು ವಾಚ್ ಕೊಡಿಸಿದ್ರು, ಅದು ನಾನು ಕಳ್ಕೊಂಡೀನಿ. ಹಾಗಾಗಿ ಸೊ ಅಲ್ಲಿಂದ ಒಂದು ವಾಚ್ ನಾನು ಶಾಪಿಂಗ್ ಮಾಡ್ಕೊಂಡು ಬಂದೆ. ಅದು ಯಾವ ವಾಚ್ ಅಂತೇಳಿ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ನಾನು. ಇದು ಟೈಟಾನ್ ಶೋರೂಮು. ಟೈಟಾನ್ ಶೋರೂಮಲ್ಲಿ ಒಂದು ಸ್ವಲ್ಪ ನೋಡಿದೆ, ಅಲ್ಲಿ ನನಗೇನೂ ಇಷ್ಟ ಆಗಿಲ್ಲ. ಮತ್ತು ನಾನು ಟೈಟಾನ್ ಶೋರೂಮಿಂದ ಇನ್ನೊಂದು
ಹಲೋ.
ಯಾರ ಆರ್ಡರ್ ಕೊಟ್ಟು ಮಾಡ್ಸ್ಯಾರ, ನೀವೇ ಮಾಡಿಟ್ಕೊಂಡ್ರಿ?
ಕಡೆ ಹೋಗಿ ಅಲ್ಲಿ ಹೋಗಿ ನಾನು ತೊಗೊಂಡೆ. ಇದು ನೋಡಿರಿ,
ಮಾಲಕ್ರೆ,
ಇವರೇ ಪೂಜಾಕದ ಇಡ್ತಾರಲ್ರಿ.
ಇದು ಬೆಳ್ಳಿ, ಪ್ಯೂರ್ ಬೆಳ್ಳಿದಲ್ಲಿ 100 ರುಪೀಸ್ ನೋಡ್ತಾರೆ.
ಅದೇನು ನಿನ್ನ ಕೊಟ್ಟಿರಲ್ಲ, ಯಾವಾಗ ಹುಡುಗರು ಕೊಡು ಅಂತಾರೆ ನೋಡಿ. ಇಲ್ಲಿ ತಂದೀನಿ.
ಇದನ್ನು ಪ್ರಿಂಟ್ ಮಾಡಿದರೆ ಎಷ್ಟು ಚೆನ್ನಾಗೈತಲ್ಲ. ಸೊ ಮುಂದಿನ ವೀಡಿಯೋನಾಗ ನಿಮಗೆ ಉಳಿದಿದ್ದನ್ನು ಶೇರ್ ಮಾಡ್ತೀನಿ.
ಮಾತಾಡ.
Okay friends, bye.